Chamarajanagara ದಲ್ಲಿ ಎಚ್ಸಿ ಮಹದೇವಪ್ಪ ಹೇಳಿಕೆ. ಪ್ರತಿಪಕ್ಷ ಇರುವುದು ಟೀಕೆ ಮಾಡಲಿಕ್ಕೆ. ಆರೋಪ ಮಾಡಿದರೆ ಆಧಾರ ಇಟ್ಟುಕೊಂಡು ಆರೋಪ ಮಾಡಬೇಕು. ಆಧಾರ ಇಲ್ಲದೆ ಆರೋಪ ಮಾಡಿದರೆ ಅದು ರಾಜಕೀಯ ಪ್ರೇರಿತ. ಗ್ಯಾರಂಟಿ ಯೋಜನೆಯಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿಲ್ಲ, ಮುಂದೆಯೂ ಆಗುವುದಿಲ್ಲ. ಇಲಾಖೆಗಳಿಗೆ ಹಣ ಬಿಡುಗಡೆ ಮಾಡಿದ್ದೇವೆ, ಇಲಾಖೆಯಲ್ಲಿ ಕೆಲಸ ನಡೆಯುತ್ತಿದೆ. ಎಸ್ಸಿಪಿಟಿಎಸ್ಪಿ ಕಾಯ್ದೆ ಬಗ್ಗೆ ಬಿಜೆಪಿಯವರಿಗೆ ಗೊತ್ತಾ? ಕಾಳಜಿ ಇದೆಯಾ ಅವರಿಗೆ? ಎಸ್ಸಿಪಿಟಿಎಸ್ಪಿ ಕಾಯ್ದೆ ಜಾರಿಗೆ ತಂದವರು ಸಿಎಂ ಸಿದ್ದರಾಮಯ್ಯನವರು. Chamarajanagara ದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಡಾ ಎಚ್ಸಿ ಮಹದೇವಪ್ಪ ಹೇಳಿಕೆ.
ಕೆಲಸ ನಡೀತಾ ಇದೆ. PWD ಕೆಲಸ ನಡೆಯಲ್ವಾ? ನೀರಾವರಿ ನಡೆಯಲ್ವಾ? ಸೋಷಿಯಲ್ ವೆಲ್ಫೇರ್ ಇರಲ್ವಾ? ಅನಿಮಲ್ ಹಸ್ಬೆಂಡ್ರಿ ನಡೆಯಲ್ವಾ? ಇಂಡಸ್ಟ್ರಿ ನಡೆಯಲ್ವಾ? ವೈದ್ಯಕೀಯ ಶಿಕ್ಷಣ ನಡೆಯಲ್ಲ? ಎಲ್ಲ ಇಲಾಖೆಗಳಲ್ಲಿ ಕೆಲಸ ನಡೀತಾ ಇರ್ತದೆ. ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತ ಜನ ಬಯಸ್ತಾರೆ.
SCP TSP ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
SCP TSP ಯಾರು ಮಾಡಿದ್ದಾರೆ ಅಂತ ಹೇಳ್ತಾರೆ? ಹೇಳಿದವರು ಯಾರು?
ಬಿಜೆಪಿ ಕಂಪ್ಲೀಟ್ ಹೇಳ್ತಾ ಇದ್ದಾರೆ, ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್ ಅವರು.
SCP TSP ಇದ್ರೆ ಏನು? SCP TSP ಏನು?
ವಿಶೇಷ ಘಟಕ ಯೋಜನೆ ಮತ್ತು ಗಿರಿಜನ ಉಪಯೋಜನೆ ಯೋಜನೆ.
ಯೋಜನೆ ಕಾಯ್ದೆ ಬಿಜೆಪಿಯವ್ರು ಮಾಡಿದ್ರ? ಕಾಯ್ದೆ ಏನು ಅಂತ ಗೊತ್ತಾ ಅವ್ರಿಗೆ? ಅವ್ರಿಗೆ ಅಂದ್ರೆ ಅದ್ರ ಬಗ್ಗೆ ಕಾಳಜಿ ಇದೆಯಾ? 2013-18ರಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ಈ ಕಾಯ್ದೆಯನ್ನು ತಂದ್ವಿ. ಇದರ ಉದ್ದೇಶ ಏನು ಅಂದರೆ, ಪ್ರತಿ ವರ್ಷ ಬಡ್ಜೆಟ್ ಆಗುತ್ತಲ್ಲ, ಆ ಬಡ್ಜೆಟ್ನ ಗಾತ್ರದಲ್ಲಿ SC ST ಜನಸಂಖ್ಯೆ 24.10% ಇದೆ. ಆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಬಡ್ಜೆಟ್ ಹಣನ ಸಪ್ರೇಟಾಗಿ ಇಡಬೇಕು. ಆ ಸಪ್ರೇಟ್ ಹಣದಲ್ಲಿ ಅವರ ಅಭಿವೃದ್ಧಿಯನ್ನು ಮಾಡಬೇಕು, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮತ್ತು ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು. ಸಮ ಸಮಾಜ ನಿರ್ಮಾಣಕ್ಕೆ ಅದು ಅನುಕೂಲ ಆಗಬೇಕು. ಅದು ರಾಜ್ಯಾಂಗದ ಉದ್ದೇಶ. ಸಂಪತ್ತನ್ನು ಹಂಚಿಕೆ ಆಗಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಆಶಯ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾಯ್ದೆಯನ್ನು ಐತಿಹಾಸಿಕವಾಗಿ ಕರ್ನಾಟಕದಲ್ಲಿ ತಂದವರು ಕಾಂಗ್ರೆಸ್ ಅವರು, ಸಿದ್ದರಾಮಯ್ಯನವರು, ಎಚ್.ಸಿ. ಮಹದೇವಪ್ಪನವರು, ವೆಂಕಟೇಶ್ ಅವರು, ಪುಟ್ಟರಂಗ ಶೆಟ್ಟರು, ನರೇಂದ್ರ ಅವರು, ಅವರೆಲ್ಲ. ಈಗ ತಂದ ಮೇಲೆ ನಾವು ಒಂದು ಕಾಯ್ದೆ ಮಾಡಿದ್ವಿ, SCP TSP act. ಅದು ಕಾಯ್ದೆ SCP TSP act 7 ಅಂತ ಮಾಡಿದ್ದೀವಿ. ಆ 7ನಲ್ಲಿ 7A ಇದೆ, 7B ಅಂತ ಇದೆ, 7C ಅಂತ ಇದೆ, 7D, 4 ಉಪ ಕ್ರಮಗಳನ್ನು ಅಲ್ಲಿ ಮಾಡಿದ್ದೀವಿ ಆ ಕಾಯ್ದೆನಲ್ಲಿ. ಎ ಅಂದರೆ ವ್ಯಕ್ತಿಗತವಾಗಿ ಅನುಕೂಲ ಮಾಡಿಕೊಡೋದು ಆರ್ಥಿಕವಾಗಿ ಈ ದುಡ್ಡಲ್ಲಿ.
ಬಿ ಅಂದರೆ ಆ ಜನಸಮುದಾಯಗಳು ಎಲ್ಲಿ ವಾಸ ಮಾಡ್ತಾರೆ ಅವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸೋಕ್ಕೆ ಬರೋದು. ಸಿ ಸಿ ಡಿ ಅಂದರೆ ಜನಸಂಖ್ಯೆ ಇದೆ ಅಂತ ತಿಳ್ಕೊಂಡು ಇದ್ದರೋ ಇಲ್ವೋ ಅದನ್ನು ಪರಿಗಣನೆ ಮಾಡ್ದೇ ಈ ದುಡ್ಡನ್ನು ಬಳಸೋದು. ಈ 7D ಅನ್ನೋದನ್ನ ಅಲ್ಲಿ SC ST ಜನ ಇಲ್ಲದೇ ಇದ್ರೂ 8,000ರಿಂದ 10,000 ಕೋಟಿನ ಮಿಸ್ಯೂಸ್ ಮಾಡಿದವರು BJPಯವರು. ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ SCP TSP ಕಾಯ್ದೆಯ ಸೆಕ್ಷನ್ ಡಿ ಕೆಳಗಡೆ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಬರುತ್ತೆ. ಅದರಲ್ಲಿ 8ರಿಂದ 10 ಸಾವಿರನ ದುರುಪಯೋಗ ಮಾಡಿದ್ರು. ಅವ್ರ ಬಗ್ಗೆ SC ST ಕಾಳಜಿ ಇರಲಿಲ್ಲ ಅವ್ರಿಗೆ. ಮಾತಾಡೋರೇ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದರು. ಇಲ್ಲಿ ಬಂದು ಮಾತಾಡೋರೇ ಅದೇ ಕಾಲೇಜ್ ಓದ್ಕೊಂಡಿದ್ರು. ಅವ್ರಿಗೇನು ABCD ಗೊತ್ತಿಲ್ಲ, what is the SCP TSP Act ಅನ್ನೋದೇ ಗೊತ್ತಿಲ್ಲ, 7 ಆ್ಯಕ್ಟ್ ಏನೇನು ಪ್ರಾವಿಷನ್ ಅನ್ನೋದೇ ಗೊತ್ತಿಲ್ಲ. ಈಗ ಅದು ಹೇಳಿದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಈ ಥರ ದುರುಪಯೋಗ ಅಂತ ಹೇಳಿದ್ಮೇಲೆ ಆ 7Dನೇ ತೆಗೆದಾಕ್ಬಿಟ್ಟು ರದ್ದು ಮಾಡಿದ್ವಿ ನಾವು.